ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯ ಒಂಟಿ ಸಲಗಗಳಲ್ಲಿ ರಕ್ಷಿತಾ ಕೂಡ ಒಬ್ಬಳು. ಆಕೆ ಇದ್ದಲ್ಲಿ ಎಂಟರ್ಟೈನ್ಮೆಂಟ್ಗೆ ಕೊರತೆ ಇಲ್ಲ. ಆದರೆ ತನ್ನ ಮೊಂಡು ಹಠದಿಂದ ತನ್ನ ಆಟನ ತಾನೇ ಹಾಳು ಮಾಡ್ಕೊಳ್ತಾಳೆ ರಕ್ಷಿತಾ. ಎಸ್ ವೀಕ್ಷಕರೇ, ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಟೈಮ್ನ ಮುಖ್ಯ ಅತಿಥಿ ಗಿಲ್ಲಿಯ ಪ್ರೀತಿಯ ವಂಶದ ಕುಡಿ ಅಲಿಯಾಸ್ rakshita shetty. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಟಗರು ಪುಟ್ಟಿ ಅಲಿಯಾಸ್ rakshita shetty ಎದುರಿಗಿದ್ದವರು ಎಷ್ಟೇ ಪವರ್ಫುಲ್ ಆದ್ರೂ ಆಕೆ ಬಗ್ಗೋ ಮಾತೇ ಇಲ್ಲ. ಏಕ್ ಬಾರ್ ದೋತುಗುಡ ಅನ್ನೋ ಹಾಗೆ ಆಟ ಆಡ್ತಾಳೆ. ಆಕೆ ಇದ್ದಲ್ಲಿ ಎಂಟರ್ಟೈನ್ಮೆಂಟ್ಗೆ ಕೊರತೆ ಅನ್ನೋ ಮಾತೇ ಇಲ್ಲ. ಬಿಗ್ ಬಾಸ್ ಮನೆಯ ಸೀಕ್ರೆಟ್ ರೂಮ್ನಲ್ಲಿ ರಕ್ಷಿತಾ ಧ್ರುವಂತನ್ನ ಹಾಕಿದಾಗ ಇವರಿಬ್ರು ಮಾಡೋ ರೀತಿಗೆ ವೀಕ್ಷಕರಾದ ನಮಗೆ ನಕ್ಕು ನಕ್ಕು ಸಾಕಾಯ್ತು ಅನ್ನೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಇದು ಸೀಕ್ರೆಟ್ ರೂಮ್ ಅಲ್ಲಲ್ಲ, ಟಾಮ್ ಅಂಡ್ ಜೆರಿ ರೂಮ್. ಈ ಸೀಸನ್ನಲ್ಲಿ ಈ ಸೀಕ್ರೆಟ್ ರೂಮ್ ಟಾಸ್ಕ್ ಅಂತೂ ಬಿಗ್ ಬಾಸ್ ಮಾಡಿದ ನೆಕ್ಸ್ಟ್ ಲೆವೆಲ್ ಗೇಮ್ ಪ್ಲಾನ್. ಅದರಲ್ಲೂ ರಕ್ಷಿತಾ ಧ್ರುವಂತನ ಬಿಟ್ಟು ಬೇರೆ ಯಾರನ್ನ ಹಾಕಿದ್ರೂ ಇಷ್ಟು ಎಂಟರ್ಟೈನ್ಮೆಂಟ್ ಸಿಗ್ತಾ ಇರ್ಲಿಲ್ವೇನೋ. ಇಬ್ರ ಫೈಟಿಂಗ್, ಬಾಡಿ ಲ್ಯಾಂಗ್ವೇಜ್, ಮಾತಾಡೋ ರೀತಿ, ಗಲಾಟೆಗೆ ಬಳಸುವ ಪದಗಳು ಅಂತೂ ನೆಕ್ಸ್ಟ್ ಲೆವೆಲ್. ಇಬ್ರು ಕೂಡ ಮೈ ಮೇಲೆ ನಾಗವಲ್ಲಿ ಬಂದ ಹಾಗೆ ಆಡ್ತಾ ಇದ್ರು. ಬಹುಶಃ ಅವರಿಬ್ಬರನ್ನ ಬಿಟ್ಟು ಬೇರೆ ಯಾರನ್ನಾದ್ರೂ ಆ ಸೀಕ್ರೆಟ್ ರೂಮಿಗೆ ಹಾಕಿದ್ರೆ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡೋಕೆ ಆಗ್ತಾ ಇರ್ಲಿಲ್ಲ. ನಿಮ್ದು ಗೋಂಟು ತಲೆ ಬುದ್ಧಿ ಇಲ್ಲ, ಓ ಪ್ಲೀಸ್ ನೀವು ರಕ್ಷಿತಾ ಆಗಿ ಬದ್ಲಾಗೋಕೆ ಹೋಗ್ಬೇಡಿ ಅಂತ ರಕ್ಷಿತಾ ಈ ಕಡೆ ಹೇಳ್ತಾ ಇದ್ರೆ, ಆ ಕಡೆಯಿಂದ ಧ್ರುವಂತ್ ನಿನ್ನ ತರಹ ನಾನು ಈ ಜನ್ಮದಲ್ಲಿ ಅಲ್ಲ ಮುಂದಿನ ಜನ್ಮದಲ್ಲೂ ಆಗೋಕೆ ನಾನ್ ಇಷ್ಟಪಡಲ್ಲ ಅಂತ ಸಿಕ್ಕಾಪಟ್ಟೆ ಕಿತ್ತಾಡ್ಕೊಂಡ್ರು ಬಿಗ್ ಬಾಸ್ ಮನೆಯ ಅಣ್ಣ ತಂಗಿ, ಅಲ್ಲಲ್ಲ ಬಿಗ್ ಬಾಸ್ ಮನೆಯ ಹಾವು ಮುಂಗುಸಿ. ಇನ್ನೊಂದು ಕಡೆ ಧ್ರುವಂತ್ ಹಲ್ಲು ಉಜ್ಜೋಕೆ ಆಗಲ್ಲ, ಗಲೀಜು ವಾಸನೆ ಅಂತ ರಕ್ಷಿತಾಗೆ ಹೇಳಿದ್ರೆ ರಕ್ಷಿತಾ ಆ ಮಾಟಿಗೆ ಸಿಕ್ಕಾಪಟ್ಟೆ ಜಗಳ ಮಾಡಿದ್ದಂತೂ ವೀಕ್ಷಕರಾದ ನಮಗೆ ನಕ್ಕು ನಕ್ಕು ಸಾಕಾಯ್ತು. ನಾನ್ ವಾಸನೆ ಬರ್ತೀನಾ? ನಾನೆಷ್ಟು ದೂರ ಇದ್ದೀನಿ ನಿಮ್ಮಿಂದ? ವಾಸನೆ ನಿಮ್ ಬಿಸಿಲೆ ಬಾಯಿ, ನನಗಿಂತ ನಿಮ್ಮ ಬಾಯಿ ನಿಮ್ಮ ಮೂಗಿನ ಹತ್ರ ಇದೆಯಲ್ಲ ದೊಡ್ಡ ಬಿಸಿಲೆ ಬಾಯಿ, ಅಲ್ಲಿಂದನೇ ವಾಸನೆ ಬರ್ತಾ ಇರೋದು ಅಂತ ನಾಗವಲ್ಲಿ ಬಂದ ಹಾಗೆ ಕಿರ್ಚಾಡ್ಬಿಟ್ಲು. ರಕ್ಷಿತಾ ಧ್ರುವಂತಿಗೆ ಧ್ಯಾನ ಮಾಡೋದು ಯಾಕೆ? ಕೋಪ ಎಲ್ಲ ಕಂಟ್ರೋಲ್ನಲ್ಲಿ ಇಟ್ಕೊಂಡು ಮನಸ್ಸು ಶಾಂತವಾಗಿರೋಕೆ. ಧ್ಯಾನ ಮಾಡಿಯೇ ನೀವಿಷ್ಟು ಸಿಟ್ಟು ಮಾಡ್ಕೋತೀರಾ, ಒಂದು ವೇಳೆ ಧ್ಯಾನ ಮಾಡದೇ ಇದ್ರೆ ಯಾವ ಲೆವೆಲ್ಗೆ ನಿಮಗೆ ಕೋಪ ಇರ್ತಿತ್ತು ಅಂತ ಹೇಳ್ತಾಳೆ. ನಿಜವಾಗ್ಲೂ ಇನ್ನೂ ಸ್ವಲ್ಪ ದಿನ ಅವರಿಬ್ರನ್ನ ಒಂದೇ ರೂಮಲ್ಲಿ ಇಟ್ಟಿದ್ರೆ ಇಬ್ರು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗೋದಂತೂ ಗ್ಯಾರಂಟಿ. ಆದ್ರೆ ವೀಕ್ಷಕರೇ, ನೀವೊಂದು ಗಮನಿಸಿದ್ದೀರಾ, ಬಿಗ್ ಬಾಸ್ ಮನೆಯಲ್ಲಿ ದಿನೇ ದಿನೇ ರಕ್ಷಿತಾಳ ಹಠ ಜಾಸ್ತಿ ಆಗ್ತಾ ಇದೆ. ನಾನ್ ಹೇಳಿದ್ದೆ ಸರಿ, ತಾನ್ ಮಾಡಿದ್ದೆ ಸರಿ, ನಾನ್ ತೆಗೆದುಕೊಂಡ ಡಿಸಿಷನ್ನೇ ಸರಿಯಾಗಿರುತ್ತೆ. ಒಂದು ವೇಳೆ ನೆಕ್ಸ್ಟ್ ಡೇ ಅದು ತಪ್ಪೇ ಎನ್ಸಿದ್ರೆ ಅವಳ ಡಿಸಿಷನ್ ಚೇಂಜ್ ಆಗುತ್ತೆ. ಆದ್ರೆ ಅದೇ ರೀತಿ ಬೇರೆ ಯಾರಾದ್ರೂ ಮಾಡಿದ್ರೆ ಆಕೆ ಒಂದು ಪ್ರಾಪರ್ ಆಗಿ ಡಿಸಿಷನ್ ತೆಗೆದುಕೊಳ್ಳೋಕೆ ಬರಲ್ಲ. ಇವತ್ತೊಂದು ಹೇಳ್ತೀರಾ, ನಾಳೆ ಇನ್ನೊಂದು ಹೇಳ್ತೀರಾ ಅಂತ ಬ್ಲೇಮ್ ಮಾಡ್ತಾಳೆ. ಕೆಲವೊಂದು ಬಾರಿ ಆಕೆ ಹೇಳಿದ್ರಲ್ಲಿ ಸರಿ ಅನ್ಸುತ್ತೆ, ಆದ್ರೆ ಇನ್ನೊಂದು ಕಡೆ ನೋಡುವಾಗ ಆಕೆಯ ಪರ್ಸನಲ್ ಟಾರ್ಗೆಟ್ ಗ್ರಜ್ ಎದ್ದು ಕಾಣುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಆಕೆ ಟೀಮ್ ಡಿಸ್ಟ್ರಿಬ್ಯೂಟ್ ಮಾಡುವಾಗ ಧ್ರುವಂತ್ ಎರಡು ತಂಡಕ್ಕೆ ಫೇರ್ ಆಗಿ ಟೀಮ್ನ ಡಿವೈಡ್ ಮಾಡೋಕೆ ನೋಡ್ತಾನೆ. ಆಗ ರಕ್ಷಿತಾ ಆಗೋದೇ ಇಲ್ಲ, ಒಂದು ಬದಿ ವೀಕ್ ಅವರಿರ್ಬೇಕು, ಇನ್ನೊಂದು ಬದಿ ಸ್ಟ್ರಾಂಗ್ ಅವರೇ ಇರ್ಬೇಕು ಅಂತ ವಾದ ಮಾಡ್ತಾಳೆ. ಒಂದು ಕ್ಷಣ ಎಲ್ರಿಗೂ ಅನ್ಸಿತ್ತು, ಇವಳು ಯಾಕೆ ಹೀಗೆ ಆಡ್ತಾಳೆ, ಟೀಮ್ನ ಫೇರ್ ಆಗಿ ಡಿವೈಡ್ ಮಾಡ್ಬೇಕಲ್ವಾ ಅಂತ. ಆದ್ರೆ ನಂತರ ಆಕೆ ಕೊಟ್ಟ ರೀಸನ್ ಸರಿ ಅನ್ಸಿತ್ತು. ನಾವೀಗ ಸಮವಾಗಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಎರಡು ತಂಡದಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹಾಗೂ ವೀಕ್ ಕಂಟೆಸ್ಟೆಂಟ್ ಹಂಚಿ ಹೋಗ್ತಾರೆ. ಎರಡರಲ್ಲಿ ಯಾವುದಾದ್ರೂ ಒಂದು ತಂಡ ಗೆಲ್ಲಲೇಬೇಕು, ಇನ್ನೊಂದು ತಂಡ ಸೋಲಲೇಬೇಕು. ಆಗ ಸೋತ ತಂಡದಲ್ಲಿದ್ದ ಸ್ಟ್ರಾಂಗ್ ಕಂಟೆಸ್ಟೆಂಟ್ ನಾಮಿನೇಟ್ ಆಗ್ತಾರೆ ಹಾಗೂ ಗೆದ್ದ ತಂಡದಲ್ಲಿರುವ ವೀಕ್ ಕಂಟೆಸ್ಟೆಂಟ್ ಸೇಫ್ ಆಗ್ತಾರೆ. ಆಗ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗೆ ಹೋಗುವ ಚಾನ್ಸ್ ಹೆಚ್ಚಾಗಿರುತ್ತೆ. ಈ ವಿಷಯದಲ್ಲಿ ಆಕೆ ಮಾಡಿದ್ದು ಸರಿ ಅನ್ಸುತ್ತೆ. ಆದ್ರೆ ಇನ್ನೊಂದು ಬಾರಿ ನೋಡುವಾಗ ಆಕೆ ಪದೇ ಪದೇ ಪರ್ಸನಲ್ ಒಪಿನಿಯನ್ ಹಾಗೂ ಗ್ರಡ್ಜ್ ಇಂದ ಸ್ಟ್ರಾಂಗ್ ಆಗಿ ಕಾವ್ಯ ಹಾಗೂ ಸ್ಪಂದನ ಸೋಲಲೇಬೇಕೆಂಬ ಉದ್ದೇಶದಿಂದ ಕಾವ್ಯ ಹಾಗೂ ಸ್ಪಂದನ ಯಾವ ತಂಡದಲ್ಲಿರ್ತಾರೋ ಆ ತಂಡಕ್ಕೆ ವೀಕ್ ಆಗಿರೋರನ್ನೇ ಹಾಕ್ತಾಳೆ. ಗಿಲ್ಲಿ ಯಾವ ತಂಡದಲ್ಲಿರ್ತಾನೋ ಅವರಿಗೆ ಸ್ಟ್ರಾಂಗ್ ಆಗಿರೋ ಕಂಟೆಸ್ಟೆಂಟ್ ಅನ್ನ ಹಾಕೋಕೆ ನೋಡ್ತಾಳೆ. ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಅನ್ನೋ ಹಾಗೆ ರಕ್ಷಿತಾ ಅಂದುಕೊಂಡಿದ್ದೆಲ್ಲ ಉಲ್ಟಾ ಪಲ್ಟಾ ಆಗಿ ಕಾವ್ಯ ಗೇಮ್ ಗೆದ್ದು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗ್ತಾಳೆ. ನಿಜ ಹೇಳ್ಬೇಕಂದ್ರೆ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಮೊದಲಿಗೆ ಆಕೆ ತೆಗೆದುಕೊಳ್ಳುವ ಡಿಸಿಷನ್ ಎಲ್ಲ ಕೂಡ ಸರಿಯಾಗಿ ಕಾಣ್ತಾ ಇತ್ತು. ಆದ್ರೆ ಬರ್ತಾ ಬರ್ತಾ ಆಕೆ ತೀರಾ ಪರ್ಸನಲ್ ಆಗಿ ತಗೊಳ್ಳೋಕೆ ಹೋಗ್ತಾ ಇದ್ದಾಳೆ. ಇದು ಆಕೆಯ ಆಟಕ್ಕೆ ಎಫೆಕ್ಟ್ ಮಾಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಈ ಬಗ್ಗೆ ಸುದೀಪ್ ಅವರು ಕೂಡ ರಕ್ಷಿತಾಗೆ ಸ್ವಲ್ಪ ಕ್ಲಾಸ್ ತಗೊಂಡಿದ್ದಾರೆ ವಾರದ ಕಥೆ ಕಿಚ್ಚನ ಜೊತೆಯಲ್ಲಿ. ನೀವು ಹೇಳಿದ್ರೆ ಅದು ಒಪಿನಿಯನ್, ಬೇರೆಯವರು ಹೇಳಿದ್ರೆ ಅದಕ್ಕೆ ನೀವು ಟ್ರಿಗರ್ ಆಗ್ತೀರಾ. ಅವರದು ಕೂಡ ಒಪಿನಿಯನ್ ಅಲ್ವಾ? ಬೇರೆಯವರು ಏನಾದ್ರೂ ನಿಮಗೆ ಹೇಳಿದಾಗ ನೀವು ಹೇಗೆ ಎಕ್ಸ್ಪ್ರೆಷನ್ ಕೊಡ್ತೀರೋ ಅವರು ಕೂಡ ನೀವು ಹೇಳಿದಾಗ ಅದೇ ಎಕ್ಸ್ಪ್ರೆಷನ್ ಕೊಡ್ತಾರೆ. ನೀವು ಬೇಕಾದ್ರೆ ಎಷ್ಟು ಬಾರಿ ಕೂಡ ನಿಮ್ಮ ಡಿಸಿಷನ್ ತಪ್ಪು ಎನಿಸಿದಾಗ ಚೇಂಜ್ ಮಾಡ್ಕೋಬಹುದು. ಆದ್ರೆ ಬೇರೆಯವರು ಮಾಡಿದ್ರೆ ಡಿಸಿಷನ್ ಮಾಡೋಕೆ ಬರಲ್ಲ. ಇವತ್ತೊಂದು ಹೇಳ್ತೀರಾ, ನಾಳೆ ಇನ್ನೊಂದು ಹೇಳ್ತೀರಾ ಅಂತ ಹೇಳ್ತೀರಾ ಎಂದು ಸುದೀಪ್ ಅವರು ಆಕೆಗೆ ಬುದ್ಧಿ ಮಾತು ಹೇಳಿದ್ದಾರೆ. ಆಕೆ ಅದನ್ನಾದ್ರೂ ಸ್ವಲ್ಪ ತಲೆಗೆ ಹಾಕಿಕೊಂಡು ಆಟ ಆಡಿದ್ರೆ ಆಕೆಯ ಆಟಕ್ಕೆ ಇನ್ನಷ್ಟು ಪವರ್ ಬರೋದ್ರಲ್ಲಿ ಇನ್ನೊಂದು ಮಾತಿಲ್ಲ. ಓಕೆ ವೀಕ್ಷಕರೇ, ಇದು ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಟೈಮ್. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.